ವಿರಾಜಪೇಟೆಯ ಸಂತ ಅನ್ನಮ್ಮ ಶಾಲೆಯ ಆವರಣದಲ್ಲಿ ಕಾಳಜಿ ಕೇಂದ್ರವನ್ನು ಪ್ರಾರಂಭಿಸಲಾಗಿದ್ದು, ಪುರಸಭೆ ಮುಖ್ಯಾಧಿಕಾರಿ ಚಂದ್ರಕುಮಾರ್ ಮಾಹಿತಿಯನ್ನು ನೀಡಿದರು. ವಿರಾಜಪೇಟೆ ನಗರದ ಮಲೆತಿರಿಕೆ ಬೆಟ್ಟದ ಭಾಗವಾದ ಅಯ್ಯಪ್ಪ ಬೆಟ್ಟ, ಅರಸು ನಗರ ಮತ್ತು ನೆಹರು ನಗರದ ಅಪಾಯಕಾರಿ ಅಂತರದಲ್ಲಿರುವ ಮನೆಗಳ ನಿವಾಸಿಗಳಿಗೆ ಮಳೆ ಹೆಚ್ಚು ಬೀಳುತ್ತಿರುವ ಕಾರಣ ಸುರಕ್ಷಿತ ದೃಷ್ಟಿಯಿಂದ ಮಳೆ ಕಡಿಮೆಯಾಗುವವರೆಗೆ ಈ ಕಾಳಜಿ ಕೇಂದ್ರದಲ್ಲಿ ತಂಗುವಂತೆ ಮನವಿ ಮಾಡಲಾಯಿತು. ಉತ್ತಮ ಊಟ ತಿಂಡಿಯ ವ್ಯವಸ್ಥೆ ತಾಲೂಕು ಆಡಳಿತ ಮಂಡಳಿ ವತಿಯಿಂದ ಮಾಡಲಾಗಿದೆ ಎಂದು ಮಾಹಿತಿಯನ್ನ ನೀಡಿದರು.
ಬಾಲ್ ಕೊಡ್ಬೇಕು.